ಒಂದೊಂದ್ಸಲ ಒಬ್ಬ ಮನುಷ್ಯನ ಹೆದರಿಸತ್ತೆ, ತಕ್ಷಣನೇ ಎಲ್ಲಿಲ್ದೇ ಇರೋ ಧೈರ್ಯನೂ ಕೊಟ್ಬಿಡತ್ತೆ.
ಭಯಕ್ಕೆ ಭಯಪಟ್ರೆ ಅನ್ಕೊಂಡಿರೋದ್ ಯಾವುದೂ ಆಗಲ್ಲ. ನಮಗ್ ಬೇಕಾಗಿರೋದು ಪ್ರೋತ್ಸಾಹ ಅಷ್ಟೇ ಅಲ್ವಾ ಸರ್?
ಕರೆಕ್ಟೇ. ಆದ್ರೆ ಮಧು, ಧೈರ್ಯಕ್ಕೆ ಹೆದರಿಕೆಗೆ ತವರು ಮನೆ ಮನ್ಸೇ ಅಲ್ವಾ? ಆ ಮನಸ್ಸಿಂದಾನೇ ಸಮಸ್ಯೆ.
ಏನ್ ಸಮಸ್ಯೆ ಸರ್?
ನಮ್ಗೇನ್ ಬೇಕು ಅನ್ನೋದನ್ನ ಹೇಳಲ್ಲ. ನಮಗ್ ಬೇಕಾಗಿರೋದು ಎಲ್ಲಿದೆಯೋ ಗೊತ್ತಾಗಲ್ಲ. ನಾವ್ ಆಸೆ ಪಡೋದು ದೂರ ಇದ್ರೆ ಉಸಿರಾಡೋದಕ್ಕೂ ಬಿಡೋದಿಲ್ಲ. ಪಕ್ಕದಲ್ಲೇ ಇದ್ರೆ ಅದ್ರ ಬೆಲೆ ಗೊತ್ತಾಗಕ್ಕೆ ಬಿಡಲ್ಲ. ಅದೇನೋ ಅರ್ಥನೇ ಆಗಲ್ಲ.
ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀರಾ ನೀವು?
ಇದೇ ಜೀವನ ಅಂತ ಅನ್ಕೊಂಡ ವಿಷಯಗಳು ತುಂಬಾ ಇರುತ್ತಲ್ವಾ ಮಧು?
ಎಲ್ಲದಕ್ಕಿಂತ ದೊಡ್ಡದು ಜೀವನ ಅಲ್ವಾ ಸರ್? ಅಂತ ಜೀವನದಲ್ಲಿ ಏನೇ ಆದ್ರೂ ಅದನ್ನ ಕಷ್ಟಪಟ್ಟಾದ್ರೂ ಪಡ್ಕೋಬೇಕು ಸರ್. ಆ ಥರ ಪಡ್ಕೋಬೇಕು ಅಂದ್ರೆ ಎಂಥ ಪರಿಸ್ಥಿತಿ ಬಂದ್ರೂ ಸರಿ, ಒಂದ್ ಹೆಜ್ಜೆ ಮುಂದೆ ಇಡ್ಬೇಕು.
ಹಾಗೆ ಒಂದು ಹೆಜ್ಜೆ ಮುಂದೆ ಇಡೋದಕ್ಕೆ ಅಂತಾನೆ ಪ್ರಯತ್ನ ಪಟ್ಟೆ, ಪ್ರಯತ್ನ ಪಡ್ತಾನೆ ಇದ್ದೀನಿ. ಆದ್ರೆ ದುರದೃಷ್ಟ ತಡೀತಾ ಇದೆಯೋ, ಅಧೈರ್ಯ ಹಿಂದೆ ಕೆಳಿತಾ ಇದೆಯೋ ನನಗೂ ಗೊತ್ತಾಗ್ತಾ ಇಲ್ಲ. ಹೆಜ್ಜೆ ಹೆಜ್ಜೆ ಇಡಕ್ಕಾಗ್ತಾ ಇಲ್ಲ ಮಧು. ಆದ್ರೆ ನನ್ನ ಜೀವನದಲ್ಲಿ ಏನ್ ಬೇಕು ಅನ್ನೋದು ಈ ನಡುವೆ ಗೊತ್ತಾಗಿದೆ ಮಧು. ಒಂದು ತಿಂಗಳಿಂದ ನಾನು ಕಾಣ್ತಾ ಇರೋ ಕನ್ಸು ನನ್ನ ಕಣ್ಮುಂದೆನೆ ಓಡಾಡ್ತಾ ಇದೆ. ಆ ಕನ್ಸನ್ನ ನನ್ಸಾಗಿಸ್ಕೊ ಅಂತ ಎಷ್ಟೋ ದಿನದಿಂದ ನನ್ನ ಮನ್ಸು ಧೈರ್ಯ ಹೇಳ್ತಾ ಇದೆ. ನನ್ನ ಕನ್ಸನ್ನ ನನ್ನ ಕಣ್ಮುಂದೆ ನಿಂತಿರೋ ನೀನೇ ನನ್ಸ್ ಮಾಡ್ಬೇಕು. ಇಷ್ಟು ದಿನ ಪ್ರಪಂಚನೇ ನೋಡ್ದಂಗೆ ಓಡ್ತಾ ಇದ್ದ ನನ್ನ ಹೆಜ್ಜೆಗಳನ್ನ ನೀನೇ ತಡಿಬೇಕು. ನನ್ನ ಮನ್ಸೇನು ಅಂತ ಗೊತ್ತಿರೋ ನಿನಗ್ ಮಾತ್ರ ಆ ಮನ್ಸು ಯಾಕೆ ಒದ್ದಾಡ್ತಾ ಇದೆಯೋ ಗೊತ್ತು ಅನ್ನೋ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ನನ್ನ ಜೀವನ ನಂದಲ್ಲ ಮಧು, ನಿಂದು.